মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಮೂವತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸಂಘ ಸ್ಥಾಪನೆ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಈಗ ಅಧ್ಯಾಯ ಹದಿನೇಳು, ಬಹೂದಕ. ಹೀಗೆ ಯುವ ಸನ್ಯಾಸಿಗಳು ಪರಿಪೂರ್ಣ ಆಧ್ಯಾತ್ಮಿಕ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ತನ್ಮೂಲಕ ಶ್ರೀರಾಮಕೃಷ್ಣ ಮಹಾಸಂಘ ಈಗ ಒಂದು ಆಕಾರವನ್ನು ತಳೆದಿದೆ. ಈ ಸಂಘದ ಧ್ಯೇಯೋದ್ದೇಶಗಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಅಂಶಗಳನ್ನು ನಾವು ಗಮನಿಸ್ಬೋದು. ಮೊದಲನೇದು, ಸನ್ಯಾಸಿಗಳೆಲ್ಲ ಮಠದಲ್ಲಿ ಒಂದೇ ಕಡೆ ಒಮ್ಮತದಿಂದ ಇದ್ದುಕೊಂಡು ಶ್ರೀರಾಮಕೃಷ್ಣರ ಸಂದೇಶಗಳನ್ನು ಪ್ರಸಾರ ಮಾಡುವಂತಹ ಆದರ್ಶ ಮೊದಲನೇದು. ಎರಡನೇದಾಗಿ, ಸನ್ಯಾಸಿಗಳಿಗೆ ಸಹಜವಾದಂತಹ ಸ್ವತಂತ್ರ ಮನೋಭಾವದಿಂದ ಪರಿವ್ರಾಜಕರಾಗಿ ತೀರ್ಥಾಟನೆ ಮಾಡುವಂಥ ಅಂಶ. ಹೀಗೆ ಪರಸ್ಪರ ಕಾರ್ಯತಃ ವೈ ವ್ಯತಿರಿಕ್ತವಾದಂತಹ ಈ ಎರಡೂ ಅಂಶಗಳು ಪ್ರತಿಯೊಬ್ಬ ಸದಸ್ಯನಲ್ಲೂ ಇದ್ದೇ ಇದೆ ಅನ್ನೋದು ಸ್ಪಷ್ಟವಾಗಿತ್ತು. ಅದರಲ್ಲೂ ಸ್ವಾಮಿ ವಿವೇಕಾನಂದರಲ್ಲಂತೂ ಅಂದರೆ ಇನ್ನು ಮುಂದೆ ಅವರನ್ನು ರಾಮಕೃಷ್ಣ ಸಂಘದಲ್ಲಿ ಹಾಗೆ ಭಕ್ತ ವೃಂದದಲ್ಲಿ ರೂಢಿಯಲ್ಲಿ ಇರೋ ಹಾಗೆ ಸ್ವಾಮೀಜಿ ಅಂತ ನಾವು ಸಂಬೋಧಿಸ್ಬೋದು. ಹೀಗೆ ಸ್ವಾಮಿ ವಿವೇಕಾನಂದರಲ್ಲಂತೂ ಈ ಎರಡೂ ಮನೋಭಾವಗಳು ಬಲವತ್ತಾಗಿರುವಂತಹ ಕೆಲಸ ಮಾಡ್ತಾ ಇತ್ತು. ಕೆಲವು ಸಲ ಅಂತೂ ಅವರೊಳಗೆ ಒಂದು ಹೋರಾಟನೆ ಆರಂಭ ಆಗ್ಬಿಡ್ತಿತ್ತು. ಏನದು? ಮಠದಲ್ಲೇ ನೆಲೆ ನಿಲ್ಲಲೇ ಅಥವಾ ಪರಿವ್ರಾಜಕನಾಗಿ ಹೊರಟು ಬಿಡ್ಲೇ ಅಂತ. ಪರಿವ್ರಾಜಕರಾಗಿ ತೀರ್ಥಾಟನೆ, ದೇಹ ದೇಶ ಸಂಚಾರ ಮಾಡೋದು ಸನ್ಯಾಸಿಗಳಲ್ಲಿ ಬೆಳೆದು ಬಂದಿರುವಂತಹ ಸಂಪ್ರದಾಯ. ಹಾಗಾಗಿ ಅವ್ರಿಗೆ ಸಹಜವಾದಂತಹ ಪರಿವ್ರಾಜಕ ಮನೋಭಾವ ಈ ಹೀಗೆ ಬರುವಂಥದ್ದು ಸರ್ವೇ ಸಾಮಾನ್ಯ. ಈ ಯುವ ಸನ್ಯಾಸಿಗಳನ್ನು ಮಠ ತ್ಯಜಿಸಿ ದೂರ ಹೋಗೋ ಹಾಗೆ ಏಕಾಂತದಲ್ಲಿ ಇದ್ಕೊಂಡು ಸಾಧನೆ ಮಾಡೋ ಹಾಗೆ ಪ್ರೇರೇಪಿಸ್ತಿತ್ತು. ಇವರಲ್ಲಿ ಒಬ್ಬಿಬ್ಬರನ್ನ ಬಿಟ್ಟು ಮಿಕ್ಕವರೆಲ್ಲರೂ ಕೂಡ ಒಂದಲ್ಲ ಒಂದು ವೇಳೆಯಲ್ಲಿ ಪರಿವ್ರಾಜಕರಾಗಿ ಹೊರಟು ಹಲವಾರು ವರ್ಷಗಳ ನಂತರ ಮಠಕ್ಕೆ ಹಿಂದಿಗಿರು ಹಿಂದಿರುಗೋದು ಅನ್ನೋದನ್ನು ಯೋಚನೆ ಮಾಡಿದ್ರು. ಹಾಗೆ ಆಯಿತು ಕೂಡ. ಆದರೆ ಒಂದು ಅತಿ ಮುಖ್ಯವಾದಂಥ ಅಂಶ ಏನು ಗೊತ್ತೇನೋ? ಏನು ಅಂತಂದರೆ ಮಠದ ಅಸ್ತಿತ್ವಕ್ಕೆ ಧಕ್ಕೆಯಾಗುವಂತಹ ಪರಿಸ್ಥಿತಿ ಯಾವತ್ತಿಗೂ ಬರಲಿಲ್ಲ ಅನ್ನುವಂಥದ್ದು. ಯಾವಾಗಲೂ ಸನ್ಯಾಸಿಗಳ ಒಂದು ಗುಂಪು ಮಠದಲ್ಲಿ ಇದ್ದೇ ಇರ್ತಿತ್ತು. ಇವರು ಶ್ರೀರಾಮಕೃಷ್ಣರ ಪೂಜಾದಿಗಳನ್ನು, ಆಧ್ಯಾತ್ಮಿಕ ಸಾಧನೆಯನ್ನು ನಡೆಸ್ತಲೇ ಇದ್ಕೊಂಡು ಮಠದಲ್ಲಿ ಆಧ್ಯಾತ್ಮಿಕ ವಾತಾವರಣವನ್ನು ನಿರ್ಮಾಣ ಮಾಡಿದ್ರು.
ಮಠ ಸ್ಥಾಪನೆಯಾದ ಮೊದಲು ಮೊದಲು ನಾಲ್ಕು ವರ್ಷಗಳ ಕಾಲ ಸ್ವಾಮೀಜಿಯವರು ಸಣ್ಣ ಪುಟ್ಟ ತೀರ್ಥಯಾತ್ರೆಗಳಿಗೆ ಹೋಗಿ ಬರ್ತಿದ್ರು. ಆದರೆ ಮುಂದಿನ ಏಳು ವರ್ಷಗಳ ದೀರ್ಘಕಾಲ ಅವರು ಮಠಕ್ಕೆ ಹಿಂದಿರುಗದೆ ನಿರಂತರ ಪರಿವ್ರಾಜಕರಾಗಿ ಉಳಿದ್ಬಿಟ್ರು ಅನ್ನೋದು ಕೂಡ ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಹಿಂದೂ ಸನ್ಯಾಸಿಗಳಿಗೆ ತೀರ್ಥಾಟನೆಯಲ್ಲಿ ತುಂಬ ಪ್ರೇಮ. ಹಿಂದಿಯಲ್ಲಿ ಒಂದು ಮಾತಿದೆ, ಏನದು? ಬೆಹತಾ ಪಾನಿ ಚಲ್ತಾ ಸಾಧು ಅಂತ. ಹಾಗಂದ್ರೆ ನೀರು ಯಾವಾಗಲೂ ಹರಿತಾ ಇರಬೇಕು, ಸನ್ಯಾಸಿಯಾದವನು ಯಾವಾಗಲೂ ಸಂಚರಿಸ್ತಿರ್ಬೇಕು ಅಂತ. ಹೀಗಿದ್ರೆ ನೀರು ನಾರಾಗೋದಿಲ್ಲ, ಸನ್ಯಾಸಿ ಕೆಡೋದಿಲ್ಲ ಅನ್ನೋದು ಇದರ ಅರ್ಥ. ನೀರು ಒಂದೇ ಒಂದು ಕಡೆ ನಿಂತುಬಿಟ್ರೆ, ನೆಲೆ ನಿಂತುಬಿಟ್ರೆ ಪಾಚಿ ಕಟ್ಟತ್ತೆ, ಕೊಳೆತು ನಾರತ್ತೆ, ನಂತರ ಸೊಳ್ಳೆ ಕ್ರಿಮಿಕೀಟಗಳು ಎಲ್ಲವೂ ಕೂಡ ಮುತ್ಕೊಂಡ್ಬಿಡತ್ತೆ. ಇದು ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಿರುವಂಥ ವಿಚಾರ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.